ಮಿಂಚು ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ನಮ್ಮ ಅತಿಥಿ ಪ್ರಸಿದ್ಧ ಗಾಯಕಿ ಹಾಗೂ ಅಪರೂಪದ ಸಂಗೀತ ನಿರ್ದೇಶಕಿ ಶ್ರೀಮತಿ ಇಂದು ವಿಶ್ವನಾಥ್ ಇವರು.
ನಿಶೆಯು ಸರಿಯಲು ಉಷೆಯು ಬೆಳಗಲು ಹಗಲು ಕಣ್ಣನು ತೆರೆಯುತ್ತಿದೆ, ಹಗಲು ಕಣ್ಣನು ತೆರೆಯುತ್ತಿದೆ, ಹಗಲು ಕಣ್ಣನು ತೆರೆಯುತ್ತಿದೆ.
ಶ್ರೀಮತಿ ಇಂದು ವಿಶ್ವನಾಥ್ ಇವರ ಸಂಗೀತ ಸಂಯೋಜನೆಯ ಗೀತೆಗಳನ್ನು ಈ ದೇಶದ ಅನೇಕ ಪ್ರಸಿದ್ಧ ಗಾಯಕ ಗಾಯಕಿಯರು ಹಾಡಿದ್ದಾರೆ. ಅದಲ್ಲದೆ ಇವರದೇ ಕಂಠದಿಂದ ಮೂಡಿಬಂದ ನೂರಾರು ಭಾವಗೀತೆಗಳು ಜನಪ್ರಿಯವಾಗಿದೆ. ಇವರ ಸಾಧನೆಯನ್ನು ಅರಸಿ ಸಂಗೀತ ನೃತ್ಯ ಅಕಾಡೆಮಿ ಕಲಾಶ್ರೀ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿ ಸನ್ಮಾನಗಳು ಇವರನ್ನು ಅರಸಿ ಬಂದಿದೆ. ಬನ್ನಿ ಪ್ರಿಯ ವೀಕ್ಷಕರೇ, ಶ್ರೀಮತಿ ಇಂದು ವಿಶ್ವನಾಥ್ ಇವರ ಜೊತೆ ಮಾತನ್ನು ಆರಂಭಿಸೋಣ. ನಮಸ್ಕಾರ ಮೇಡಮ್, ಮಿಂಚು ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ನಿಮ್ಮ ಸಂಗೀತದ ಪ್ರಯಾಣ ಆರಂಭಕ್ಕೂ ಮುನ್ನ ನಿಮ್ಮ ಬಾಲ್ಯ ಹೇಗಿತ್ತು? ನಿಮ್ಮ ತಂದೆ ತಾಯಿಯವರ ಬಗ್ಗೆ ಹೇಳ್ಬೋದಾ?
ನಾನು ಚಿಕ್ಕಮಗಳೂರಲ್ಲಿ ಹುಟ್ಟಿ ಬೆಳೆದಿದ್ದು. ನಮ್ಮ ತಂದೆ ರಾಮಣ್ಣ ಅಂತ, ನನ್ನ ತಾಯಿ ಶಾರದಾಂಬ ಅಂತ. ನಮ್ಮ ಮನೆಯಲ್ಲಿ ನಮ್ಮಮ್ಮ ಮತ್ತೆ ನಮ್ಮ ಸೋದರತ್ತೆ ಅವರೆಲ್ಲ ಹಾಡು ಹೇಳ್ತಾ, ಯಾವಾಗ ಕ್ಲಾಸಿಕಲ್ಸ್ ಹಾಡು ಹಾಡುವರು. ಸೊ ನಮ್ಮನೇಲಿ ಸ್ವಲ್ಪ ಸಂಗೀತದ ವಾತಾವರಣ ಮೊದ್ಲಿಂದನೂ ಇತ್ತು. ನಮ್ಮ ಸೋದರತ್ತೆ ಚೆನ್ನಾಗಿ ಹಾಡ್ತಿದ್ರು, ನಮ್ಮಮ್ಮ ಒಟ್ಟಿಗೆ ಹಾಡ್ತಾ ಇದ್ರು ಇಬ್ರು. ಆಮೇಲೆ ಸಾಕಷ್ಟು ಕಾನ್ಸರ್ಟ್ಗಳಿಗೆಲ್ಲ ಹೋಗ್ತಾ ಇದ್ವು. ಸ್ವಲ್ಪ ವಾತಾವರಣ ಮೊದ್ಲಿಂದಾನೇ ನಾವು ಸ್ಕೂಲ್ ಡೇಸಲ್ಲೇ ಇತ್ತು ನಮ್ಗೆ. ಹಾಗೆ ಸ್ವಲ್ಪ ಇಂಟ್ರೆಸ್ಟು ಸಿನಿಮಾ ಹಾಡುಗಳು, ಅವಾಗಿನ ಸ್ಕೂಲ್ ಕಾಂಪಿಟೇಷನ್ ಅವೆಲ್ಲ ಬರ್ಬೇಕಾದ್ರೆ ಸಿನಿಮಾ ಹಾಡುಗಳು ಅವೆಲ್ಲ ಕಾಂಪೀಟ್ ಮಾಡ್ತಾರೆ, ಎಲ್ಲ ಕಡೆನೂ ಪ್ರೈಸ್ ತಗೊಂಡ್ಬರೋದು, ಅದೊಂದು ಖುಷಿ ಇತ್ತು. ಅದು ಯಾವುದೋ ಒಂದು ಏನು ಗುರಿ ಇಟ್ಕೊಂಡು ಏನು ನಾವು ಶುರು ಮಾಡ್ಲಿಲ್ಲ, ಆದ್ರೆ ಚೆನ್ನಾಗಿತ್ತು. ಅವಾಗ ನಮ್ಮ ಕಾಲೇಜ್ ತನಕ ನಮ್ದು ಒಂದು ಆರ್ಕೆಸ್ಟ್ರಾ ಅಂತ ಮಾಡ್ಕೊಂಡಿದ್ವು. ಸುಮ್ಮನೆ ನಾವು ಸಿನಿಮಾ ಹಾಡುಗಳಿಗೆ ಅಂತ ಆ ಟೈಮಲ್ಲಿ ನಾವು ಚಿಕ್ಕದ್ದು, ಅದ್ ಬಹಳ ಚಿಕ್ಕ ಊರು, ಅಲ್ಲೆಲ್ಲಿ ಹೆಚ್ಚಿಗೆ ನಮ್ಗೇನು ಕಾರ್ಯಕ್ರಮಗಳನ್ನ ಇರ್ತಾ ಇರ್ಲಿಲ್ಲ. ಸೊ ಅದು ಹಾಗಾಗಿ ನಮ್ಮ ಒಂದು ಮ್ಯೂಸಿಕ್ ಮೇಲೆ ಇಂಟ್ರೆಸ್ಟ್ ಬಂದಿದ್ದು ಅವಾಗ ನನ್ಗೆ.
ಶಿಕ್ಷಣ, ಬಾಲ್ಯದ ಶಿಕ್ಷಣ ಎಲ್ಲ ಅಲ್ಲಿಯೇ ಆಗಿತ್ತಾ?
ಚಿಕ್ಕಮಗಳೂರಲ್ಲೇ ನಮ್ದು BCom ಮಾಡಿದ್ದು ಚಿಕ್ಕಮಗಳೂರೇ, BCom ತನಕನೂ ಅಲ್ಲೇ ಓದಿದ್ದು.
ಸಂಗೀತದ ಮೊದಲ ಗುರು?
ಮೊದಲ ಗುರು KT Krishnaswamy ಅಂತ, KTK ಅಂತಾರೆ ಚಿಕ್ಕಮಗಳೂರಲ್ಲಿ, ಅವರಿಲ್ಲ ಯಾರು. ಅವರು ಫಸ್ಟ್ ಸಾಪಾಸ ಇಂದ ಶುರು ಮಾಡಿದ್ದು ಅಲ್ಲಿ. ನಾನು 5ನೇ ಕ್ಲಾಸು 6ನೇ ಕ್ಲಾಸ್ ಇರ್ಬೇಕು, 5ನೇ ಕ್ಲಾಸ್ ಇರ್ಬೇಕು. ನಾನು 7th ಸ್ಟ್ಯಾಂಡರ್ಡಲ್ಲೇ ನಂದು ಜೂನಿಯರ್ ಕ್ಲಾಸಿಕಲ್ ಮಾಡಿಕೊಂಡಿದ್ದೆ, ಕರ್ನಾಟಕ ಕ್ಲಾಸಿಕಲ್ 7th ಆಗಿತ್ತು. ಸೀನಿಯರಿಗೆ ಮಾತ್ರ ಬರೀ ಪಾಠಗಳಾಗಿತ್ತು, ನಮಗೆ ಏಜ್ ಸಾಲದು ಅವಾಗ ಆ ಥರ ಎಕ್ಸಾಮ್ ತಗೊಂಡಿರ್ಲಿಲ್ಲ. ಅದಾದಮೇಲೆ ಲೇಟರ್ I took the exams.
ನಿಮಗೆ ಸುಗಮ ಸಂಗೀತದ ಕುರಿತು ಆಕರ್ಷಣೆ ಹುಟ್ಟಿದ್ದು ಹೇಗೆ ಮೇಡಮ್?
ಸುಗಮ ಸಂಗೀತಕ್ಕೆ ನಿಜವಾಗ್ಲೂ ನಂಗೆ ಗೊತ್ತಿರ್ಲಿಲ್ಲ ಮುಂಚೆಯಿಂದ. ಏನೋ ಅಕಸ್ಮಾತ್ ಕಾಳಿಂಗರಾವ್ದು ಕೇಳ್ತಾ ಇದ್ವು, ಅದರ ಏನೋ ಖುಷಿ ಸಿಕ್ಕೋದು ಒಂದು. ಆಮೇಲೆ ಕಾಳಿಂಗರಾವ್ದು ಅವ್ರ ಕಾನ್ಸರ್ಟ್ ಎಲ್ಲ ನಾನು ಚಿಕ್ಕಮಗಳೂರಲ್ಲಿ ಗಣಪತಿ ಇದರಲ್ಲಿ ಎದುರುಗಡೆನೆ ಕೇಳಿದ್ದೀವಿ, ಅವಾಗೆಲ್ಲ ಕೇಳಿದ್ದೆ ನಾನು. ಸೊ ನಂತರ ಖುಷಿ ಕೊಡೋದು ಒಳ್ಳೆ ಅಂತ. ಸಾಹಿತ್ಯದ ಬಗ್ಗೆ ನಂಗೇನಂತ ಗೊತ್ತಿರ್ಲಿಲ್ಲ, ಅರಿವು ಇರ್ಲಿಲ್ಲ ಅಷ್ಟೊಂದು. ಆಮೇಲೆ ಅದ್ ಕೇಳಿ ಕೇಳಿ ತುಂಬಾ ಖುಷಿಯಾಗಿತ್ತು, ಅದು ಒಂದ್ ಪಾರ್ಟ್. ಎರಡನೇದು, ನಾವು ಸಂಗೀತ ಅಂದ ತಕ್ಷಣ ಏನು ಎಲ್ಲಾನು ಬೇಸಿಕ್ಸ್ ಅಂತೂ ಬೇಕೇ ಬೇಕು. ಈಗ ಸಿನಿಮಾ ಹಾಡುಗಳು ಅದೆಲ್ಲ ಸ್ವಲ್ಪ ಹಿಂದಿ ಹಾಡುಗಳು ಸ್ವಲ್ಪ ಹುಚ್ಚಿತ್ತು ಆಗೆಲ್ಲ. ಬರೀ ಆಶಾ ಭೋಸ್ಲೆ ಹಾಡುಗಳು ಹಾಡೋದು, ಲತಾ ಮಂಗೇಶ್ಕರ್ದು, ಆ ಥರನೇ ಇದ್ದಿದ್ದು. ಯಾಕಂದ್ರೆ ಇದು ಇಷ್ಟೊಂದು ಪ್ರಚಲಿತವಾಗಿರ್ಲಿಲ್ಲ ಆಗ ಲಘು ಸಂಗೀತ ಅನ್ನೋದು ನಮ್ಮೂರುಗಳಲ್ಲೇ. ಸೊ ಅದ್ ನಂತರ ನಾನು 75ನೇ ಇಸ್ವಿಲಿ ಮದುವೆ ಆಗಿ ನಾನು ಇಲ್ಲಿ ಬೆಂಗಳೂರಿಗೆ ಬಂದಿದ್ದು. ಆಗ ಆಕಾಶವಾಣಿಗೆ ಎಲ್ಲ ಹಾಕೊಂಡು, ಏನು ಮನೇಲಿ ಇದ್ದಂತ ಆಕಾಶವಾಣಿಗೆ ಹಾಕೊಂಡಿದ್ದೆ. ಯಾರು ಹೇಳಿದ್ರು ಆಕಾಶವಾಣಿಗೆ ಹಾಕೋ ಅಂತ. ಅಷ್ಟೊತ್ತಿಗಾಗ್ಲೇ ಇನ್ನೊಬ್ರು ಗುರುಗಳಿಂದ ಒಂದು 15-20 ಭಾವಗೀತೆಗಳೆಲ್ಲ ಭಾವಗೀತೆ ಶುರು ಮಾಡ್ಕೊಂಡಿದ್ದೆ ನಾನು ಆಗ್ಲೇ. ಅಲ್ಲಿ ಹೋದಾಗ ನನಗೆ ಅದದ್ದು ಇಂಟ್ರೆಸ್ಟ್ ಶುರುವಾಗಿದ್ದು. ಸಾಹಿತ್ಯದ ಪೂರ್ತಿ ಪರಿಪೂರ್ಣವಾಗಿ ನಂಗೆ ಸಾಹಿತ್ಯದ ಬಗ್ಗೆ ಇಂಟ್ರೆಸ್ಟ್ ಬಂದಿದ್ದೆ ನಂಗೆ ಆಕಾಶವಾಣಿಗೆ ಹೋದ್ಮೇಲೆ. ಆಕಾಶವಾಣಿಯಲ್ಲಿ ಆದ್ಮೇಲೆ ಅಲ್ಲಿಂದ ನಮ್ಗೆ ಸುಗಮ ಸಂಗೀತ ಅಲ್ಲಿ ಬೇಕಾದಷ್ಟು ಜನಗಳಿಂದ ನಾವು ಕಲಿಕೆ ಸಿಕ್ತು ನಮ್ಗೆ. ಯಾಕೆಂದ್ರೆ ಒಬ್ರು ಮ್ಯೂಸಿಕ್ ಡೈರೆಕ್ಟರ್ ಅಲ್ಲ, ಅಲ್ಲಿ ಬರೋರೆಲ್ಲ ಎಲ್ಲ ಮ್ಯೂಸಿಕ್ ಡೈರೆಕ್ಟರ್ ಹತ್ರನೂ ನಾವು ಹಾಡ್ತಾ ಇದ್ವು. ಸೊ ಹಾಗಾಗಿ ನನಗೂ ಬಹಳ ಇಂಟ್ರೆಸ್ಟ್ ಇತ್ತು. ಆಮೇಲೆ ನಾನು ಮ್ಯೂಸಿಕ್ ಕಂಪೋಸರ್ ಆಗಿ ಕೂಡ ಎಕ್ಸಾಮ್ ತಗೊಂಡೆ. ಅದು ಕೂಡ ನಾನು A grade composer and A grade singer ಆಕಾಶವಾಣಿನಲ್ಲಿ. ಅದ ನಂತರ ನೆಕ್ಸ್ಟ್ ದೂರದರ್ಶನ್ ಬಂತಲ್ಲ, ಸೊ ಆವಾಗಿಂದ ನಮ್ ಸ್ವಲ್ಪ ಎಕ್ಸ್ಪೋಜರ್ ಜಾಸ್ತಿ ಆಯ್ತು. ನಮ್ಮ ನೋಡೇ ಇರ್ಲಿಲ್ಲ ಜನರು, ಬರೀ ಟಿವಿನ ಬರೀ ರೇಡಿಯೋದಲ್ಲೇ ಕೇಳ್ತಾ ಇದ್ರಲ್ಲ. ಸೊ ಹಾಗಾಗಿ ಇಲ್ಲಿ ಚಂದನದಲ್ಲಿ ಬಂದ್ಮೇಲೆ ಸ್ವಲ್ಪ ಒಂಚೂರು ಎಕ್ಸ್ಪೋಜರು. ಅಷ್ಟೊತ್ತಿಗೆ ನನ್ ಕರೆಕ್ಟಾಗಿ ನನ್ಗೆ ಗುರುಗಳು, ಒಳ್ಳೆ ಗುರುಗಳು ಸಿಕ್ಕಿದ್ರು. HK Narayana ಅವ್ರು ನನ್ನ ಗುರುಗಳು ಇದರಲ್ಲಿ ಸುಗಮ ಸಂಗೀತ ಎಲ್ಲ. ಆಮೇಲೆ ಅವ್ರ ಹೇಳಿಸ್ಕೊಳ್ಳೋಕ್ಕಿಂತ ಹೆಚ್ಚಿಗೆ ಅವ್ರ ಜೊತೆ ಕಾರ್ಯಕ್ರಮಗಳೇ ಹೋಗ್ತಾ ಇದ್ವು, ಅವ್ರ ಜೊತೆನೆ ಹಾಡ್ತಾ ಇದ್ದೆ ನಾನು. ಬಹಳ ವರ್ಷಗಳು ಅವ್ರ ಜೊತೆ ಹಾಡಿದೆ. ಅದು ನಂಗೆ ತುಂಬಾ ಅವರಿಂದ ಬಹಳ ಕಲಿಕೆ ಸಿಕ್ತು ನಂಗೆ.
ಮೇಡಮ್, ನೀವು ಮೊದಮೊದಲು ಭಾವಗೀತೆ ಸ್ಟೇಜಲ್ಲಿ ಹಾಡಿದ್ದು ಆ ನೆನಪುಗಳೇನಾದ್ರು ಇದ್ರೆ ಹಂಚಿಕೊಳ್ಬೋದಾ?
ಹೌದು, ಹಾ, ನಾನು ಮೊದಲೇ ಭಾವಗೀತೆ ಕಾರ್ಯಕ್ರಮ ಅಂತ ಹಾಡಿದ್ದು ಧರ್ಮಸ್ಥಳದಲ್ಲಿ, ದೀಪೋತ್ಸವ ಏನೋ ಆಗುತ್ತಲ್ಲ, ಆ ಇದರಲ್ಲಿ ನಾನು ಗುರುಗಳ ಜೊತೆ ಅದೇ ಫಸ್ಟ್ ಟೈಮ್, ಲಕ್ಷ ದೀಪೋತ್ಸವದ ಟೈಮಲ್ಲಿ ಹಾಡಿದ್ದು.
ಹಾಂ, ಲಕ್ಷ ದೀಪೋತ್ಸವ.
ಬಹಳ ವರ್ಷಗಳಾಯ್ತು ನನಗೆ, ಯಾವ ವರ್ಷದಲ್ಲಿ ಹಾಡಿದೆ ಅಂತ ಕೂಡ ಮರ್ತೋಗಿದೆ. ಬಹುಶಃ 40 ವರ್ಷದ ಹಿಂದಿನ ಮಾತು ಅಂತ ಕಾಣುತ್ತೆ, 40-45 ವರ್ಷ ಆಗಿರ್ಬೋದು.
ಮೇಡಮ್, ನಿಮ್ಮ ಮೊದಲ ಧ್ವನಿ ಮುದ್ರಣ ಆಗಿದ್ದು ಯಾವಾಗ?
ಧ್ವನಿ ಮುದ್ರೆಗಳ ಇದೆ. ಫಸ್ಟ್ ನಂದು ಸೋಲೋ ಅಂತ ಆಗಿದ್ದು ಸಂಗೀತ ಕಂಪನಿಲಿ.
ಹಾಂ,
ನಂದು 8, ಅವಾಗೆಲ್ಲ ಕ್ಯಾಸೆಟ್ ಅಲ್ಲಿ 8 ಹಾಡು ಬರ್ತಾ ಇತ್ತಲ್ಲ, ಆ 8 ಹಾಡು ಆ ಥರದ್ದು ಸುಮಾರು ನನ್ನ ಫಸ್ಟು ಅಂತ ಹೇಳಕ್ಕಾಗಲ್ಲ.
ಹೌದೌದು.
ಅದಕ್ಕಿಂತ ಮುಂಚೆ ನಾನು ತುಂಬಾ ಹಾಡಿದ್ದೆ ಇಲ್ಲಿ. ಒಂದೊಂದು ಕ್ಯಾಸೆಟ್ ಅಲ್ಲಿ 2 ಹಾಡು 3 ಹಾಡು ಆ ಥರ ಈ ಬೆಂಗಳೂರಿನಲ್ಲಿ ತುಂಬಾ ಹಾಡಿದ್ದಿತ್ತು. ಅವಾಗ ಸ್ಟುಡಿಯೋ, ಪ್ರಭಾಸ್ ಸ್ಟುಡಿಯೋದಲ್ಲಿ ಒಂದು ಮಾಡ್ತಾ ಇದ್ರು. ತುಂಬಾ ಇವಾಗಿರೋ ತರ ಅಷ್ಟು ಸ್ಟುಡಿಯೋಸ್ ಇರ್ಲಿಲ್ಲ ಆಗ. ಅದು ಬಿಟ್ರೆ ಅರವಿಂದ್ ಸ್ಟುಡಿಯೋ ಇತ್ತು. ಬಟ್ ಸಂಗೀತ ರೆಕಾರ್ಡಿಂಗ್ಸ್ ಎಲ್ಲ ನಾವು ಮಡ್ರಾಸ್ಗೆ ಹೋಗ್ಬೇಕಾಗಿತ್ತು. ಅಲ್ಲಿ ಅದೊಂದು ತುಂಬಾ ನಮ್ಗೆ ದೊಡ್ಡ ಎಕ್ಸ್ಪೀರಿಯನ್ಸ್ ಏನಂದ್ರೆ, ಇವತ್ತು ರಾತ್ರಿ ಗುರುಗಳ್ದು ಹೋಗಿತ್ತು ಅರಳು ಮಲ್ಲಿಗೆ ಅಂತ ಫಸ್ಟ್ ನನ್ನ ಸೋಲೋ CD, ಆಮೇಲೆ ಸೋಲೋ ಕ್ಯಾಸೆಟ್. ಇವತ್ತು ರಾತ್ರಿ ಹೊರಟು ಬೆಳಗ್ಗೆ ಸೇರೋದು, ಆಮೇಲೆ ಬೆಳಗ್ಗೆ ಎಲ್ಲ ಫ್ರೆಶ್ ಅಪ್ ಆಗಿ 9 ಗಂಟೆಗೆ ಸ್ಟುಡಿಯೋ ಹೋದ್ರೆ 9ರಿಂದ 9ರೊಳಗೆ 8 ಹಾಡು ರೆಡಿ ವಿತ್ ಮ್ಯೂಸಿಕ್ ಎಲ್ಲ ರೆಡಿಯಾಗಿ ಆನ್ ಲೈವ್ ಅಲ್ಲಿ ಹಾಡಿ ಬರ್ತಾ ಇದ್ವು. ಇವಾಗಿನ ಜನಕ್ಕೆ ಅದು ಇಲ್ಲವೇ ಇಲ್ಲ, ಎಲ್ಲ ಪಂಚಿಂಗ್ ಸಿಸ್ಟಮ್ ಬಂದಿದೆ, ಆಮೇಲೆ ಎಲ್ಲ ಟ್ರ್ಯಾಕ್ ಇರುತ್ತೆ, ಹೋಗಿ ಹಾಡೋದು ಅಂತ ಇತ್ತು. ನಮ್ಗೆ ಆ ಟೈಮಲ್ಲಿ ನಾವು ಹಾಡಿದ ಹಾಡುಗಳೆಲ್ಲ ಅದೇ ತರನೇ, with live music, live instruments. 8 ಹಾಡು ಒಂದೇ ದಿವಸಕ್ಕೆ ನಾವು ರೆಕಾರ್ಡ್ ಮಾಡಿ ಬರ್ತಾ ಇದ್ವು. ಸೊ ಇದೊಂದು ದೊಡ್ಡ ಎಕ್ಸ್ಪೀರಿಯನ್ಸ್ ನಮ್ಗೆ. ಈ ಎಕ್ಸ್ಪೀರಿಯನ್ಸ್ ನಮ್ಗೆ ಆಕಾಶವಾಣಿನಲ್ಲಿ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಆಕಾಶವಾಣಿಯಲ್ಲೂ ಅಷ್ಟೇ, ಒಂದ್ಸಲ ರನ್ ಥ್ರೂ ಅದು, ಒಂದ್ಸಲ ತಪ್ಪು ಮಾಡಿದ್ರೆ, ಒಬ್ಬರೇ ತಪ್ಪು ಮಾಡಿದ್ರೆ ಮತ್ತೆ ಮೊದಲಿಂದ ಆಗೋದು. ಸೊ ಅದೆಲ್ಲ ಈಗಿನ ಜನಕ್ಕೆ, ಅದು ಈಗಿನ ಇದಕ್ಕೆ ಬಹಳ ಈಸಿ ಆಗಿದೆ. ಯಾಕೆ ಪಂಚಿಂಗ್ ಸಿಸ್ಟಮ್ ಒಂದೊಂದು ಲೈನ್ ಲೈನಲ್ಲಿ ಪಂಚ್ ಮಾಡ್ಬೋದು. ಬಟ್ ಅದನ್ನ ನಾನು ಅಡ್ವಾಂಟೇಜ್ ತಗೊಂಡಿದ್ದೀನಿ ಆಮೇಲೆ. ಬಟ್ ನಮ್ಮ ಬಿಗಿನಿಂಗ್ ಈ ರೀತಿ ಇತ್ತು.
ರೆಕಾರ್ಡಿಂಗ್ ಸಿಸ್ಟಮ್ಮೇ ಆ ಕಾಲಕ್ಕೂ ಈ ಕಾಲಕ್ಕೂ ಬಹಳ ವ್ಯತ್ಯಾಸ ಆಗಿದೆ, ಬದಲಾವಣೆ ಇದೆ.
ಬಹಳ ವ್ಯತ್ಯಾಸ, ಬಹಳ ವ್ಯತ್ಯಾಸ. ಒಬ್ಬರೊಬ್ಬರು ಮುಖನ ನೋಡೋದಿಲ್ಲ ಈಗ, ಇನ್ಸ್ಟ್ರೂಮೆಂಟ್ ಪ್ಲೇಯರ್ಸ್ ಮುಖ ನೋಡೋಗೋದಿಲ್ಲ. ಡ್ಯೂಯೆಟ್ ಹಾಡೋದ್ರೆ ಡ್ಯೂಯೆಟ್ ಹಾಡೋಗ ಅವ್ರ ಮುಖ ನೋಡೋಗೋದಿಲ್ಲ. ಅವ್ರವ್ರ ಟೈಮಿಗೆ ಅವ್ರವ್ರ ಮಾತ್ರ ಪೋರ್ಷನ್ಸ್ ಹಾಡ್ಕೊಂಡು ಹೋಗ್ತಾರೆ. ಈವನ್ ಕೋರಸ್ನವರು ಅಷ್ಟೇ, ಅವ್ರ ಪಾಡಿಗೆ ಅವ್ರದ್ದು ಅವ್ರ ಪೋರ್ಷನ್ಸ್ ಮಾತ್ರ ಹಾಡ್ಕೊಂಡು ಹೋಗುವಂತ ಪರಿಸ್ಥಿತಿ ಈಗ.
ಆ ಕಾಲದಲ್ಲಿ ಎಲ್ಲರೂ ಒಟ್ಟಾಗಿ ಮಾತಾಡ್ತಾ ರೆಕಾರ್ಡ್ ಮಾಡ್ತಾ ಇದ್ದ ದಿನಗಳು ತುಂಬ ಚೆನ್ನಾಗಿದ್ದಿರಬಹುದು ಅಲ್ವಾ?
ಅಯ್ಯೋ, ತುಂಬಾ ಚೆನ್ನಾಗಿತ್ತು. ಆಕಾಶವಾಣಿ ಮಧ್ಯದಲ್ಲಿ ಒಂದ್ ಮೈಕ್ ಇಟ್ರೆ ಸುತ್ತಲೂ ಕೂತ್ಕೊಂಡು ಹಾಡ್ತಾ ಇದ್ವು. ಆಮೇಲೆ ಅವಾಗ ನಮ್ ಟೈಮಲ್ಲಿ BK ಸುಮಿತ್ರನು ಇದ್ರು. BK Sumitra ಹಿರಿಯ ಗಾಯಕಿ ನಮ್ಗಳಿಗಿಂತ ಕಸ್ತೂರಿ ಶಂಕರ್ ವರ್ಷ ಅವರಿಬ್ರು ನಮ್ಗೆ ಅವರನ್ನ ನೋಡೇ ನಾನು ಬಂದು ಕಲ್ತಿದ್ದೀನಿ ಅಂತ ಇಟ್ಕೊಳ್ಳಿ. ಇವ್ರು ರತ್ನಮಾಲಾ, ಮಾಲ್ತಿ, ಅಲ್ಲಿ ಹಾಡೋರು ತುಂಬಾ ಜನ ಸಿಂಗರ್ಸ್. ಇವಾಗ ಯಾರು ಮೇನ್ ಸಿಂಗರ್ಸ್ ಅಂತಾರೆ, ನಾವೆಲ್ಲ ಕೋರಸ್ ಹಾಡ್ತಾ ಇದ್ವು. ಭಕ್ತಿಗೀತೆಗಳು ಅಂದ್ರೆ ಒಟ್ಟಿಗೆ ಮಾಡ್ತಾ ಇದ್ರು. ಆಮೇಲೆ ಜಾನಪದ ಇದು ದೇಶಭಕ್ತಿ ಗೀತೆಗಳು ಮಾಡೋರು, 3-4 ಸಾಂಗ್ ಎಲ್ಲ ಒಟ್ಟೊಟ್ಟಿಗೆ ಹಾಡ್ತಿದ್ವು. ಅಲ್ಲಿ ಏನು ಈಗ ದೊಡ್ಡವರು ನನ್ ಸೋಲೋ ಹಾಡ್ಬೇಕು, ಡ್ಯೂಯೆಟ್ ಹಾಡ್ಬೇಕು ಅನ್ನೋದು ಒಂದು ಚೂರು ನಮ್ಮ ಮನ್ಸುಗಳಲ್ಲಿ ಇರ್ಲಿಲ್ಲ. ಬಟ್ ಇವಾಗ ನಾವು ಮಾಡಿದ್ರೆ ಯಾವ್ದು ಎಷ್ಟು, ಆಮೇಲೆ ದುಡ್ಡಿನ ಬಗ್ಗೆ ನಮಗ್ ಜ್ಞಾನನೇ ಇಲ್ಲ ಆ ಟೈಮಲ್ಲಿ. ಯಾವ್ದು ಹೋದ್ರೆ ಹಾಡ್ಬೇಕು ಹಾಡ್ಬೇಕು ಅನ್ನೋದು ಬಿಟ್ರೆ ರೆಮ್ಯುನರೇಷನ್ ನಮ್ಗೆ ಅದು ಗೊತ್ತಿರ್ಲಿಲ್ಲ, ಕೇಳಕ್ ಸಂಕೋಚ ಆಗ್ತಿತ್ತು. ಇವಾಗ ಆಗಿಲ್ಲ, ಫೋನ್ ಮಾಡಿದ್ರೆ ಎಷ್ಟಿದೆ ಅಂತ, ಮೀಟರ್ ಎಷ್ಟಿದೆ ಅಂತಾನೆ ಕೇಳ್ತಾರೆ ಮಕ್ಕಳುಗಳು, ಅಷ್ಟು ಜೋರಾಗಿದ್ದಾರೆ ಇವಾಗ. ಅಲ್ಲ ಅದು ಬೇಕು, ಬೇಡ ಅಂತಲ್ಲ, ನಮ್ ತಪ್ಪುಗಳು ಆಯ್ತು ಅವಾಗ. ಆದ್ರೆ ಈಗ ತುಂಬಾ ಕಮರ್ಷಿಯಲ್ ಆಗೋಗಿದೆ. ಕಲೆ ನಾವೆಲ್ಲ ಬರೀ ಕಲಾವಿದ್ರು ಅಂತ ಹೇಳ್ಕೊಳ್ತಾ ಇದ್ವು, ಈಗ ಅವರೆಲ್ಲ ತುಂಬಾ ಕಮರ್ಷಿಯಲ್ ಆರ್ಟಿಸ್ಟ್ಗಳು.
ಆಗ ಸಂಗೀತದ ಪ್ರೀತಿಯೇ ದೊಡ್ಡದಾಗಿತ್ತು ಅಲ್ವಾ?
ಹೌದು ಹೌದು, ಪ್ರೀತಿ ಅದ್ರ ಮೇಲೆ ಒಂದು ಪ್ಯಾಷನ್ ಅಂತ ಇರುತ್ತಲ್ಲ ನಮ್ಗೆ, ಸಂಗೀತ, ಭಾವಗೀತೆಗಳು, ಆರಾಧನೆ ಇತ್ತು.
ಹೌದು, ಪ್ರೀತಿ, ಆರಾಧನೆ ಅದು.
ಇವಾಗೂ ಇದೆ ಮಾಡ್ತಾರೆ, ಬಟ್ ಆದ್ರೂ ಬದುಕಕ್ಕೆ ಅಂತ ಬೇಕಲ್ಲ, ದುಡ್ಡು ಬೇಡದೆ ಇರಕ್ಕಾಗಲ್ಲ. ನಮ್ಗಳಿಗೆ ಏನೋ ಅಂತ ಸಪೋರ್ಟ್ ಮನೇಲಿ ಏನೋ ಇತ್ತು, ನಡೀತಾ ಇತ್ತು. ಇಲ್ಲದೇ ಇದ್ದವ್ರು ಪಾಪ ಕೇಳಲೇಬೇಕು, ಮಾಡ್ಲೇಬೇಕಾಗುತ್ತೆ, ಅದೇನು ಮಾಡ್ಲಿಕ್ಕಾಗಲ್ಲ.
ನಿಜ ನಿಜ.
ಅದೇ ಬದುಕು ಅಂತ ಕಟ್ಕೊಂಡಾಗ ದುಡ್ಡು ಬೇಕೇ ಬೇಕಲ್ಲ ಪಾಪ.
ಹೌದು, ಅದು ಅನಿವಾರ್ಯತೆ ಅದು.
ಇವ್ರದನ್ನು ಅನಿವಾರ್ಯತೆ, ಇವ್ರದನ್ನು ತಪ್ಪು ಅಂತಾನು ಹೇಳಕ್ಕಾಗಲ್ಲ. ಅದರ ಮೇಲೆ ಬದುಕೋರಿದ್ದಾರೆ ಬೇಕಾದಷ್ಟು ಜನ. ಹಾಗೆ
ಆದ್ರೆ ಆ ಕಾಲದ ಹಾಗೆ ಬಾಂಧವ್ಯ ಇಲ್ಲ ಅಂತ ಅನಿಸ್ತದೆ ಆವಾಗಿನ ಹಾಗೆ ಇನ್ಸ್ಟ್ರೂಮೆಂಟ್ ಎಲ್ಲ.
ಖಂಡಿತ ಖಂಡಿತ ಸರ್. ಆ ಬಾಂಧವ್ಯಗಳು ನಮ್ಗೆ ಇನ್ಸ್ಟ್ರೂಮೆಂಟ್ ಪ್ಲೇಯರ್ಸ್ ಇಂದ ಅದ್ರಿಂದ ನಮ್ ಕಲಿಕೆ ಇತ್ತು. ಅವ್ರು ನುಡ್ಸುವಾಗ ನಾವು ತಪ್ಪು ಮಾಡಿದ್ರೆ ಅವ್ರು ಹೇಳೋರು ಏನೋ ಹಿಂಗಿದೆ ಹಿಂಗಿದೆ, ಯಾವ ರಾಗಗಳು ಬರುತ್ತೆ ಇದು, ಎಲ್ಲಿ ಸ್ವರಗಳು ಬರುತ್ತೆ ಅಂತ ನಾವು ಪರಸ್ಪರ ಭೇಟಿಯಾದ ಪರಸ್ಪರ ಮುಖಾಮುಖಿ ಮಾತಾಡ್ತಾ ಇದ್ವು. ಈವನ್ ಮ್ಯೂಸಿಕ್ ಡೈರೆಕ್ಟರ್ ಎದುರುಗಡೆ ಕೂತ್ಕೊಂಡು ಮಾತಾಡೋರು, ಆಮೇಲೆ ಸಾಹಿತಿಗಳಿರ್ತಿದ್ರು ಜೊತೆಗೆ, ಯಾರು ಬರ್ದಿರೋರು ಸಾಹಿತಿಗಳಿರ್ತಿದ್ರು. ಇವಾಗ ಎಲ್ಲಿ ಸರ್ ಅದು? ಆ ತರ ಒಂದು ವಾತಾವರಣನೇ ಇಲ್ಲ ಈಗ, ಖಂಡಿತ ಇಲ್ಲ.
ಮೇಡಮ್, ನಮಗಾಗಿ ಒಂದು ಸಾರಿ ಯಾವ್ದಾದ್ರು ಹಾಡನ್ನು ಹಾಡಬಹುದಾ?
ಓಕೆ, ನಮ್ಮ ಗುರುಗಳ್ದೇ ಅದು. ಮುಚ್ಚುಮರೆಯಿಲ್ಲದೆಯೇ ನಿನ್ನ ಮುಂದೆಲ್ಲವನು ಬಿಚ್ಚಿಡುವೆವೋ ಗುರುವೇ ಅಂತರಾತ್ಮ. ನಾಕವಿದೆ ನರಕವಿದೆ ಪಾಪವಿದೆ ಪುಣ್ಯವಿದೆ, ಸ್ವೀಕರಿಸುವೋ ಗುರುವೇ ಅಂತರಾತ್ಮ.
ಸ್ವೀಕರಿಸುವೋ ಗುರುವೇ ಅಂತರಾತ್ಮ. ಆಕ್ಚುಲಿ ನಾನು ಹಾಡು ಹೇಳಿ ಹಾಡೋದು ಪ್ರೋಗ್ರಾಮ್ಸ್ ಎಲ್ಲ ಬಿಟ್ಟು 4 ವರ್ಷ ಆಗೋಯ್ತು. ಈಗ ಏನಿದ್ರು ರೆಕಾರ್ಡಿಂಗ್ಸ್ ಮಾತ್ರ, ಕಂಪೋಸಿಂಗ್ ಮಾತ್ರ ಮಾಡೋದು ಅಷ್ಟೇ.
ಮೇಡಮ್, ಇಷ್ಟವರೆಗೆ ನೀವು ಸಾಗಿ ಬಂದ ಸಂಗೀತದ ಹಾದಿಯನ್ನು ನೆನಪು ಮಾಡಿಕೊಂಡ್ರೆ ಏನ್ ಅನ್ಸುತ್ತೆ?
ನನಗೆ ತುಂಬಾ ಖುಷಿ ಇದೆ, ನೋ ರಿಗ್ರೆಟ್ಸ್. ಅದರಲ್ಲಿ ಬೇಜಾರು ಇಲ್ಲ, ನಂಗೇನಿಲ್ಲ. ನಾನು ಅದ್ರಲ್ಲಿ ತುಂಬಾ ಎಂಜಾಯ್ ಮಾಡಿದ್ದೀನಿ. ಆಮೇಲೆ ಚಿಕ್ಕ ಪುಟ್ಟ ವಿಷಯಗಳನ್ನ ತಲೆಗೆ ಹಾಕೊಳ್ದೆ ಬಿಟ್ರೆ ಎಲ್ಲವೂ ಚೆನ್ನಾಗಿರುತ್ತೆ. ಯಾರೋ ಏನೋ ಅಂದ್ರು, ಎಂಥದೋ ಮಾಡಿದ್ರು ಅಂತ ಯಾವ ಇದ್ರಲ್ಲೂ ಇರ್ಕೊಳ್ಳೋದು. ನಮ್ಮ ಸಂಗೀತದಲ್ಲೆಲ್ಲ ಇರುತ್ತೆ ಅವೆಲ್ಲ. ಬಟ್ ಯಾವ್ದು ತಲೆ ಹಾಕೊಂಡು ನಾನು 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 ನನ್ನ ಸಂಗೀತ ನಾನು ಹೆಂಗ್ ಆಡ್ತೀನಿ, ನಾನು ಮಾಡ್ಕೊಂಡ್ರೆ ಏನೂ ಇಲ್ಲ. ನಾನಂತೂ ತುಂಬಾ ಚೆನ್ನಾಗಿ, ಆಮೇಲೆ ನನಗೆ ತುಂಬಾ ಒಳ್ಳೆ ಸಪೋರ್ಟ್ ಸಿಕ್ತು, ಒಳ್ಳೆ ಗುರುಗಳು ಸಿಕ್ಕಿದ್ರು, ಒಳ್ಳೆ ಆಪರ್ಚುನಿಟಿ ಸಿಕ್ತು. ನಾನು ಮ್ಯೂಸಿಕ್ ಮಾಡ್ಬೇಕಾದ್ರೆ ಅದಲ್ಲದೆ ಕಂಪೋಸಿಂಗ್ ಬಂದಾಗ ನಾನು ಹೇಳ್ತೀನಿ, ಸಿನಿಮಾಗೆ ಮ್ಯೂಸಿಕ್ ಯಾರು ಲೇಡಿ ಮ್ಯೂಸಿಕ್ ಡೈರೆಕ್ಟರ್ಸ್ ಇರಲಿಲ್ಲ ಮುಂಚೆ. ಬಹಳ ಹಿಂದೆ ಯಾರು ಸರಸ್ವತಿ ಅವ್ರು ಯಾರೋ ಒಂಚೂರು ಮಾಡಿದ್ರಂತೆ. ಆದ್ರೆ ಅದಾದ ನಂತರ ವೈಶಾಖ ದಿನಗಳು ಅಂತ ನಾನು ಫಸ್ಟ್ ಫಿಲಮ್ ವಿಷ್ಣುವರ್ಧನ್ ಮತ್ತೆ ಮೂನ್ ಮೂನ್ ಸೇನ್ ಮಾಡಿರೋದಕ್ಕೆ ನಾನು ಮ್ಯೂಸಿಕ್ ಮಾಡಿದ್ದು. ಅದೆಲ್ಲ ನಂಗೆ ಒಂದು ಒಳ್ಳೆ ಆಪರ್ಚುನಿಟಿ. ಯಾಕೆಂದ್ರೆ ಅದ್ರಲ್ಲಿ ಡೈರೆಕ್ಟರ್ ಕಟ್ಟೆ ರಾಮಚಂದ್ರ ಅಂತ, ಅವ್ರು ನಮ್ಗೆ ಫ್ಯಾಮಿಲಿ ಫ್ರೆಂಡ್ ತರ ಆಗಿದ್ರು. ಅವ್ರಿಗೆ ಹಿಂದೆ ಬಹಳ ಡ್ರಾಮಾಗಳಲ್ಲಿ ಮಾಡ್ಕೊಟ್ಟಿದ್ದೆ, ಡಾನ್ಸ್ ಡ್ರಾಮಾಗ್ ಮಾಡ್ಕೊಟ್ಟಿದ್ದೆ, ಜಿಂಗಲ್ಸ್ ಮಾಡಿದ್ದೆ, ಬೇಕಾಶ್ ಮಾಡಿದ್ದೆ. ಅಂದ್ರೆ ಒಂದು ಟೈಮಲ್ಲಿ ನಾನು ಜಿಂಗಲ್ಸ್ ಒಂದು 80 ಜಿಂಗಲ್ಸ್ ವಿವಿಧ ಭಾರತಿ ನಂದು ಹೋಗ್ತಾ ಇತ್ತು. ಅಂದ್ರೆ ಅಷ್ಟು ನಾನು ಜಿಂಗಲ್ಸ್ ಅಂದ್ರೆ ಅಡ್ವರ್ಟೈಸ್ಮೆಂಟ್ಸ್ ಮಾಡ್ತಾ ಇದ್ವು, ನಾನೇ ಹಾಡ್ತಾ ಇದ್ದೆ, ನಾನೇ ಮಾಡ್ತಾ ಇದ್ದೆ. ಅದೊಂದು. ಈಗ ಆಮೇಲೆ ನನ್ಗೆ ಒಂದು 8 ಫಿಲಮ್ ಮಾಡಾಯ್ತು ನಾನು ಇವಾಗ ಮ್ಯೂಸಿಕ್ಕಿಗೆ. ಬಟ್ ಕೆಲವೆಲ್ಲ ಫಿಲ್ಮ್ ಈ ಕಮರ್ಷಿಯಲ್ ಫಿಲಮ್ ನನ್ಗೆ ಇನ್ನೂ ಸಿಕ್ಕಿಲ್ಲ. ಅದೊಂದು ದಾಹ ನನ್ಗೆ ಇನ್ನೂ ಇದೆ. ಒಂದು ದೊಡ್ಡ ದೊಡ್ಡ ಕಮರ್ಷಿಯಲ್ ಫಿಲ್ಮ್ಗಳು ಯಾವ್ದಾದ್ರು ನಾವು ಮ್ಯೂಸಿಕ್ ಮಾಡ್ಬೇಕಾಗಿತ್ತು, ನಂಗೆ ಸಿಗ್ಬೇಕಾಗು, ಇನ್ನೂ ಸಿಕ್ಕಿದ್ರೆ ಮಾಡ್ತೀನಿ ಅನ್ನೋ ಒಂದು ಹುಮ್ಮಸ್ಸು ಇದೆ, ಭರವಸೆ ಇದೆ, ಮಾಡ್ತೀನಿ ಅನ್ನೋದು. ಆಮೇಲೆ 8 ಫಿಲಮ್ ಯಾವುದು ರಂಗಪ್ರವೇಶ, ಸ್ವಚ್ಛ ಭಾರತ, ಒಂದು ಆ ಥರದ್ದು ಕಮ್ಮಿ ಬಜೆಟ್ದು ಫಿಲಮ್ಗಳು ಮ್ಯೂಸಿಕ್ ಮಾಡ್ತೀವಿ ಸರ್.
ಮೇಡಮ್, ನೀವು ಭಾವಗೀತೆಗಳನ್ನು ಕಂಪೋಸ್ ಮಾಡಿದ್ದೀರಿ, ಫಿಲಮ್ ಸಾಂಗ್ಸ್ ಕಂಪೋಸ್ ಮಾಡಿದ್ದೀರಿ, ಆದ್ರೆ ಇವೆರಡಕ್ಕೂ ಡಿಫ್ರೆನ್ಸ್ ಹೇಗೆ?
ಏನಿಲ್ಲ ಸರ್, ಸಿಚುಯೇಷನ್ ಮೇಲೆ ಹೋಗುತ್ತೆ. ಸಿನಿಮಾದಲ್ಲಿ ಇಂಥ ಸಿಚುಯೇಷನ್ ಅಂತಿರುತ್ತೆ. ಆಮೇಲೆ ಅಲ್ಲಿ ಸ್ವಲ್ಪ ಲೈಟರ್. ಇತ್ತೀಚೆಗೆ ಹಿಂದಿನ ಚಿ ಉದಯಶಂಕರ್ ಅವ್ರು ಮಾಡ್ತಿದ್ರು, ರಾಜನ್ ನಾಗೇಂದ್ರ ಮಾಡ್ತಿದ್ರು ಹಾಡುಗಳು ಎಲ್ಲ ಅದು ಒಂಥರ ನಮ್ಗೆ ಒಂದ್ ಮಟ್ಟಕ್ಕೆ ಭಾವಗೀತೆನೇ ಅದು ಕೆಲವೆಲ್ಲ ಟಪಾನ್ ಗುಟ್ಟಿ ಸಾಂಗ್ಗಳು ಅವೆಲ್ಲ ಸ್ವಲ್ಪ ಚೇಂಜಸ್. ಬಟ್ ಅಲ್ಲಿ ಸಿಚುಯೇಷನ್ ಏನ್ ಕೇಳಿದ್ರು ಮಾಡ್ಕೊಡೋಕೆ ನಾವು ತಯಾರಿದ್ರೆ ಮಾತ್ರ ಸಿನಿಮಾಗೆ ಮಾಡ್ಬೇಕು ಸರ್. ನನಗೆ ಡಿಫ್ರೆನ್ಸ್ ಇದೆ, ಇಲ್ಲ ಅಂತಿಲ್ಲ. ಯಾಕೆಂದ್ರೆ ಅಲ್ಲಿ ಸ್ವಲ್ಪ ಲೌಡರ್ ಕೇಳ್ತಾರೆ, ದೊಡ್ಡ ಸ್ಕ್ರೀನು, ಆ ಸ್ಕ್ರೀನ್ ಮೇಲೆ ಸಿಚುಯೇಷನ್ ನಮ್ BGMs background music ಏನ್ ಮಾಡ್ತೀವಿ ಅಂತ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಲ್ಲಿ. ಯಾಕೆಂದ್ರೆ ಅಲ್ಲಿ ಡಾನ್ಸ್ಗೆ ಇರ್ಬೋದು, ಅಥವಾ ಏನೋ ಒಂದು ಸ್ಯಾಡ್ಗೆ ಇರ್ಬೋದು, ಮಾಂಟೇಜ್ ಇರ್ಬೋದು, ಯಾವ್ದಕ್ಕೆ ಮಾಡ್ಕೊಂಡು ನಾವು ಅವ್ರು ಡೈರೆಕ್ಟರ್ ಹೇಗೆ ಹೇಳ್ತಾರೋ ಹಾಗೆ ಮಾಡ್ಲಿಕ್ಕೆ ತಯಾರಿ ಇದ್ ಮಾಡ್ಕೊಂಡ್ರೆ ಬಟ್ ತುಂಬಾ ಡಿಫ್ರೆನ್ಸ್ ಇದೆ ಸರ್. ನಮ್ಮಲ್ಲಿ ಇಲ್ಲಿ ವಿಜುವಲೈಸ್ ನಾವು ಮನ್ಸಲ್ಲಿ ಮಾಡ್ಕೋತೀವಿ ಆ ಭಾವಗೀತೆಗಳಲ್ಲಿ, ಅಲ್ಲಿ ಸ್ಕ್ರೀನ್ ಅಲ್ಲಿ ಬರುತ್ತೆ ವಿಡಿಯೋ, ಹಾಗೆ ಅದು ತುಂಬಾ ಡಿಫ್ರೆನ್ಸ್. ಸಿಚುಯೇಷನ್ ತುಂಬಾ ಮುಖ್ಯ ಆಗುತ್ತೆ. ಇಲ್ಲಿ ಯಾರೊಬ್ರು ಭಾವಗೀತೆ ಕೊಟ್ರೆ ನಾವು ಸಿಚುಯೇಷನ್ ನಾವೇ ಮನ್ಸಲ್ಲಿ ಕ್ರಿಯೇಟ್ ಮಾಡ್ಕೋತೀವಿ ಅಷ್ಟೇ. ಕ್ರಿಯೇಟ್ ಮಾಡ್ಕೊಂಡು ಮಾಡ್ತೀವಿ, ಇಮ್ಯಾಜಿನ್ ಮಾಡ್ಕೊಳ್ತೀವಿ. ಯಾರೋ ಒಂದು ಲವ್ ಸಾಂಗ್ ಇರ್ಬೋದು, ಅಪ್ಪ ಯಾರೋ ಬಿಟ್ಟೋ ಇರ್ಬೋದು, ಯಾವಾಗ ಇಲ್ಲಿ ಹೋಗ್ತೀಯಾ ಅಂತ ತಂದೆ ತಾಯಿ ಇರ್ಬೋದು, ಇದೆಲ್ಲ ನಾವೇ ಮನ್ಸಲ್ಲಿ ಒಂದೇನೋ ಒಂದು ಪಿಕ್ಚರೈಸ್ ಮಾಡ್ಕೊಂಡು ಕಂಪೋಸ್ ಮಾಡ್ತೀವಿ. ಅಲ್ಲಿ ಹಾಗಲ್ಲ ಸರ್, ನಾ ಹಿಂಗೇ ಬರುತ್ತೆ, ನಾವು ಬೆಟ್ಟದ ಮೇಲೆ ಮಾಡ್ತೀವಿ ಅಂದಾಗ ಆ ಬೆಟ್ಟದ ಮೇಲೆ ಕೊಡೋ ಮ್ಯೂಸಿಕ್ ತರದೇ ಬೇರೆ. ಸೊ ಹಾಗೆ ಅದೊಂದು ಸಿಚುಯೇಷನ್ ಮೇಲೆ ಡಿಫ್ರೆನ್ಸ್ ಮಾತ್ರ ತುಂಬಾ ಇದೆ ಸರ್.
ಮೇಡಮ್, ನಿಮ್ಮ ಫ್ಯಾಮಿಲಿಯ ಕುರಿತು ಹೇಳಬಹುದಾ?
ಹಾ, ನನ್ನ ಯಜಮಾನ್ರು ಜ್ಯುವೆಲರ್ಸ್. ನನ್ನ ಮಕ್ಕಳಿಬ್ರು ಇದು ನನ್ನ ಮಗ ರೆಡ್ FM ಅಲ್ಲಿ ಆಂಕ್ ಇದು ಮಾಡ್ತಾ ಇದ್ದಾನೆ, RJ ಆಗಿದ್ದಾನೆ, ಪೃಥ್ವಿ ಅಂತ. ಮಗಳು ಸಿರಿ ಅಂತ, ಅವಳು ಅದು ಅದು ಮಲ್ಟಿನ್ಯಾಷನಲ್ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದಾಳೆ. ಮೊಮ್ಮಕ್ಕಳಿದ್ದಾರೆ ಇಬ್ರು, ಎಲ್ಲ 6ನೇ, 8ನೇ, 7ನೇ ಕ್ಲಾಸ್ ಒಂದು, 5ನೇ ಕ್ಲಾಸ್ ಒಂದು. ಸೊ ಇದು ನಮ್ಮಲ್ಲೇ, ಇದು ನನ್ನ ಅಕ್ಕ, ನಂಗಿಬ್ರು, ಒಬ್ಳು ಅಕ್ಕ ಒಬ್ಳು ತಂಗಿ ಇದ್ದಾಳೆ, ತಮ್ಮ ಒಬ್ಬ ಇದ್ದಾನೆ, ಅತ್ತಿಗೆ ಇದ್ದಾರೆ. ಇದು ನಂದು ಒಂದು ಒಳ್ಳೆ ಕುಟುಂಬ ಸರ್. ನಾನು blessed with very good family and friends. <laughs>
ಮಿಂಚು ಚಾನೆಲ್ನಲ್ಲಿ ಇಷ್ಟು ಹೊತ್ತು ಮಾತಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು ಸರ್, ನಿಮಗೆ ಅಭಿನಂದನೆಗಳು. ಇಷ್ಟು ಎಲ್ಲಾರನ್ನೂ ಸೇರಿಸ್ಬಿಟ್ಟು ನಮ್ಮ ಜೊತೆ ಎಲ್ಲ ಮಾತಾಡ್ಬೇಕು ಅಂತ ನೀವು ಇಷ್ಟಪಡ್ತಾ ಇದ್ದೀರಲ್ಲ, ಅದಕ್ಕಿಂತ ಅದೇ ನಮಗೆ ದೊಡ್ಡ achievement sir. Thank you sir, thank you, thank you.
Thank you madam, thank you so much. ಪ್ರಿಯ ವೀಕ್ಷಕರೇ, ಮತ್ತೊಂದು ಕಾರ್ಯಕ್ರಮದೊಂದಿಗೆ ಶೀಘ್ರದಲ್ಲಿ ಮತ್ತೆ ಭೇಟಿಯಾಗೋಣ. ನೀವಿನ್ನೂ ನಮ್ಮ ಮಿಂಚು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನನ್ನ ಪ್ರೀತಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.